ವಿವೇಕಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ NMMS ಪರೀಕ್ಷೆಯ ಪೇಪರ್ 2ನ ಅಂದರೆ ಸ್ಯಾಟ್ನ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳ ಕೀ ಉತ್ತರಗಳನ್ನು ನೋಡಿದ್ದು. ಈ ಒಂದು ವಿಡಿಯೋದಲ್ಲಿ ಇತಿಹಾಸ ವಿಷಯಕ್ಕೆ ಸಂಬಂಧಿಸಿದಂತೆ ಅಂದರೆ ಸೋಷಿಯಲ್ ಸೈನ್ಸ್ ವಿಷಯಕ್ಕೆ ಸಂಬಂಧಿಸಿದಂತೆ ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಇತಿಹಾಸ ವಿಷಯಕ್ಕೆ ಸಂಬಂಧಿಸಿದಂತೆ ಮೊದಲನೇ ಪ್ರಶ್ನೆ, ಇಲ್ಲಿ ಅದು 36ನೇ ಪ್ರಶ್ನೆ. ಅಮೆರಿಕಾ ಖಂಡದಲ್ಲಿ ಕಂಡುಬರುವ ಪ್ರಾಚೀನ ನಾಗರಿಕತೆಗಳ ಸರಿಯಾದ ಗುಂಪು ಅಂತ ಕೇಳಿದಾನೆ. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮಾಯಾ, ಇಂಕಾ ಮತ್ತು ಆಸ್ಟೆಕ್ ಅನ್ನುವಂಥ ನಾಗರಿಕತೆಗಳು ಅಮೆರಿಕಾ ಖಂಡದಲ್ಲಿ ಕಂಡುಬರ್ತಾವಂತ. ಇನ್ನು 37ನೇ ಪ್ರಶ್ನೆ, ವರ್ಧಮಾನ ಮಹಾವೀರ ಬೋಧಿಸಿದ ತ್ರಿರತ್ನಗಳು ಯಾವುವು ಅಂತ ಕೇಳ್ಯಾನ. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಸಮ್ಯಕ ಜ್ಞಾನ, ಸಮ್ಯಕ ದರ್ಶನ ಮತ್ತು ಸಮ್ಯಕ ಚಾರಿತ್ರ್ಯ. 38ನೇ ಪ್ರಶ್ನೆ, ಭಾರತದ ಸ್ವಾತಂತ್ರ್ಯ ಹೋರಾಟದ ತೀವ್ರಗಾಮಿ ನಾಯಕರ ಗುಂಪನ್ನು ಆರಿಸಿರಿ ಅಂತ ಕೇಳ್ಯಾನ. ಇಲ್ಲಿ ತೀವ್ರಗಾಮಿಗಳನ್ನು ಕೇಳಿದಾನ. ಹಾಗಾಗಿ ಇಲ್ಲಿ ತೀವ್ರಗಾಮಿಗಳು ಯಾರ್ಯಾರಂದ್ರೆ ಬಿಪಿನ್ ಚಂದ್ರ ಪಾಲ್, ಹಾಗೆ ಬಾಲ್ ಗಂಗಾಧರ್ ತಿಲಕ್ ಮತ್ತು ಲಾಲಾ ಲಜಪತ್ ರಾಯ್. ನಾವಿವರನ್ನು ಲಾಲ್, ಬಾಲ್ ಮತ್ತು ಪಾಲ್ ಅಂತ ಕರಿತೀವಿ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ, ಬಿ, ಡಿ ಮತ್ತು ಇಗಳು ಮಾತ್ರ ಸರಿಯಾಗಿವೆ ಅಂತ. ಇನ್ನು ಮುಂದಿನ ಪ್ರಶ್ನೆ, ಇಲ್ಲಿ ಒಂದು ನಕಾಶೆ ನೀಡ್ಯಾನ. ಈ ನಕಾಶೆ ಯಾವ ರಾಜಮನೆತನಕ್ಕೆ ಸಂಬಂಧಿಸಿದೆ ಅಂತ ಕೇಳ್ಯಾನ. ಸರಿಯಾದ ಉತ್ತರ ಆಪ್ಷನ್ ಡಿ ಗುಪ್ತ ಸಾಮ್ರಾಜ್ಯಕ್ಕೆ ಸೇರಿದಂಥ ಒಂದು ನಕಾಶೆಯಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಕೆಳಗಿನವುಗಳನ್ನು ಹೊಂದಿಸಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಮ್ಯಾಚ್ the following ಕೊಟ್ಟಾನ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಂದರೆ ಗುಪ್ತರು ಮೊದಲನೇ ಚಂದ್ರಗುಪ್ತ, ವರ್ಧನರು ಪುಷ್ಯಭೂತಿ, ಮೌರ್ಯರು ಚಂದ್ರಗುಪ್ತ ಮೌರ್ಯ, ಕುಶಾನರು ಕುಜಲ ಕಡಪಸಿಸ್. ಅಂದರೆ ಇಲ್ಲಿ ಸ್ಥಾಪಕರನ್ನ ಕೇಳ್ಯಾನ, ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ 41, ಈ ಚಿತ್ರದಲ್ಲಿನ ಸ್ಮಾರಕವನ್ನು ಗುರುತಿಸಿ ಅಂತ ಕೇಳ್ಯಾನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಜಿಗ್ಗುರಾಟ್ ಅಂತ. ಇನ್ನು 42ನೇ ಪ್ರಶ್ನೆ, ಕುಶಾನರ ಕಾಲಾವಧಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ ಅಂದಾನ. ಇಲ್ಲಿ 4 ಹೇಳಿಕೆಗಳನ್ನು ಕೊಟ್ಟಾನ, ಅಲ್ಲಿ ಕೆಳಗಡೆ ಮತ್ತು 4 ಆಯ್ಕೆಗಳನ್ನು ನೀಡ್ಯಾನ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಅಂತಂದ್ರೆ ಆಪ್ಷನ್ ಸಿ, ಎ, ಸಿ ಮತ್ತು ಡಿಗಳು ಮಾತ್ರ ಸರಿಯಾಗಿವೆ ಅಂತ. ಯಾಕಂದ್ರೆ ಇಲ್ಲಿ ಕರ್ನಾಟಕದಲ್ಲಿ ಸ್ಥಾಪನೆಗೊಂಡ ಮೊದಲ ಕನ್ನಡಿಗ ರಾಜವಂಶ ಅಂತ ಕೊಟ್ಟಾನ. ಕುಶಾನರು ಕರ್ನಾಟಕಕ್ಕೆ ಸಂಬಂಧಪಟ್ಟಿಲ್ಲ, ಹಾಗಾಗಿ ಬಿ ಒಂದನ್ನು ಹೊರತುಪಡಿಸಿ ಎ, ಸಿ ಮತ್ತು ಡಿ ಸರಿಯಾದ ಆಯ್ಕೆಗಳಾಗಿದ್ದಾವೆ. ಇನ್ನು ಮುಂದಿನ ಪ್ರಶ್ನೆ 43, ಕೆಳಗಿನವುಗಳಲ್ಲಿ ಸರಿಯಾಗಿರುವ ಆಯ್ಕೆಯನ್ನು ಗುರುತಿಸಿ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಎ, ಸಿ ಮತ್ತು ಡಿಗಳು ಮಾತ್ರ ಸರಿಯಾಗಿವೆ. ಆಪ್ಷನ್ ಬಿ ತಪ್ಪಾಗಿದೆ. ಯಾಕೆಂದರೆ ಇಲ್ಲಿ ಆಪ್ಷನ್ ಬಿ ಹುಯೆನ್ಸಾಂಗ್ ಗೋಕೋಕಿ ಅಂತಿದೆ. ಇಲ್ಲಿ ಗೋಕೋಕಿ ಬರೆದವನು ಪಾಹಿಯಾನ್, ಹುಯೆನ್ ಸಾಂಗನು ಬರೆದಂಥ ಕೃತಿ ಹೆಸರು ಸಿಯುಕಿ. ಹಾಗಾಗಿ ಬಿಯನ್ನು ಹೊರತುಪಡಿಸಿ ಉಳಿದಂಥ ಆಯ್ಕೆಗಳು ಸರಿಯಾಗಿವೆ ಅಂತ. 44ನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ಹೊಂದಿಸಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಕೇಳ್ಯಾನ. ಇಲ್ಲಿ ಸಮಾಜ ಸುಧಾರಕರನ್ನು ಮತ್ತು ಅವರು ಸ್ಥಾಪನೆ ಮಾಡಿದಂಥ ಸಮಾಜಗಳನ್ನು ಅದರ ಎದುರುಗಡೆ ಕೊಟ್ಟಾನ, ಇಲ್ಲಿ ಹೊಂದಿಸಿ ಬರೀಬೇಕು. ಮೊದಲಿಗೆ ರಾಜಾರಾಮ್ ಮೋಹನ್ ರಾಯ್ ಅವರು ನೋಡೋಣ. ಬ್ರಹ್ಮ ಸಮಾಜ ಸ್ಥಾಪನೆ ಮಾಡ್ಯಾರ. ಆತ್ಮಾರಾಮ್ ಪಾಂಡುರಂಗ್ ಅವರು ಪ್ರಾರ್ಥನಾ ಸಮಾಜ ಸ್ಥಾಪನೆ ಮಾಡ್ಯಾರ. ಹಾಗಾಗಿ ಇಲ್ಲಿ ನಾವು ಮೊದಲನೇ ಆಯ್ಕೆ ನೋಡಿದರೆ ಸಾಕು, ಎ ಅನ್ನೋದಕ್ಕೆ ನಾಲ್ಕನೇ ಆಯ್ಕೆ ಸರಿಯಾಗಿದೆ, ಅಂದರೆ ಬ್ರಹ್ಮ ಸಮಾಜ. ಏಕ್ ನಾಲ್ಕನೇದಿರುವಂಥದ್ದು ಅಂತಂದರೆ ಡಿ ಆಪ್ಷನ್ ಒಂದೇ. ಹಾಗಾಗಿ ಅದು ಒಂದರಿಂದ ನಾವಿಲ್ಲಿ ಏನು ಮಾಡ್ಬೋದು, ಸರಿಯಾದ ಉತ್ತರವನ್ನು ಗುರುತಿಸ್ಬೋದು. ಆಪ್ಷನ್ ಡಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ಇಲ್ಲೊಂದು ಭಾವಚಿತ್ರ ನೀಡ್ಯಾರ. ಆ ಭಾವಚಿತ್ರದಲ್ಲಿರುವಂಥ ವ್ಯಕ್ತಿ ಯಾರು ಅಂತ ಕೇಳ್ಯಾರ. ಹಾಗಾಗಿ ನಾವಿಲ್ಲಿ ಇಬ್ಬರನ್ನ ಅನ್ಕೋತೀವಿ ಚಿತ್ರ ನೋಡಿದಾಗ, ಒಂದು ಬಾಲಗಂಗಾಧರ ತಿಲಕ್ ಇರ್ಬೋದು, ಗೋಪಾಲಕೃಷ್ಣ ಗೋಖಲೆ ಇರ್ಬೋದು ಅಂತ. ಇಲ್ಲಿ ಗೋಪಾಲಕೃಷ್ಣ ಗೋಖಲೆ ಅಂದರೆ ಆಪ್ಷನ್ ಡಿ ಸರಿಯಾದ ಉತ್ತರ. ಯಾಕೆ ಬಾಲಗಂಗಾಧರ ತಿಲಕ್ ಅಲ್ಲ ಅಂತಂತಂದರೆ, ಬಾಲಗಂಗಾಧರ ತಿಲಕ್ ಅವರ ಫೋಟೋಗಳನ್ನು ನಾವು ಸಾಮಾನ್ಯವಾಗಿ ನೋಡಿದ್ದೀವಿ, ಚಸ್ಮಾ ಇರೋದಿಲ್ಲ, ಜೊತೆಗೆ ಉದ್ದನೆಯ ಮೀಸೆಗಳನ್ನು ಬಿಟ್ಟಿರ್ತಾರೆ ಅವರು. ಹಾಗಾಗಿ ಇದು ಗೋಪಾಲಕೃಷ್ಣ ಗೋಖಲೆಯವರ ಭಾವಚಿತ್ರವಾಗಿದೆ. ಇನ್ನು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಜರುಗುವ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ 2023ರ ICC ವಿಶ್ವಕಪ್ ಕ್ರಿಕೆಟ್ ಪಂದ್ಯವು ಭಾರತೀಯ ಪ್ರಮಾಣಿತ ವೇಳೆ 1:30 PMಗೆ ಪ್ರಾರಂಭವಾಗಲಿದ್ದು, ಇಂಗ್ಲೆಂಡಿನಲ್ಲಿರುವಂಥ ವಿಶ್ರುತನು ಅದರ ನೇರ ಪ್ರಸಾರವನ್ನು ತನ್ನ ಟಿವಿಯಲ್ಲಿ ವೀಕ್ಷಿಸಬಹುದಾದ ಸಮಯ ಅಂತ ಕೇಳಿದಾನ. ಅಂದರೆ ಬೆಂಗಳೂರಲ್ಲಿ ಮಧ್ಯಾಹ್ನ 1:30ಕ್ಕೆ ಕ್ರಿಕೆಟ್ ಮ್ಯಾಚ್ ನಡೆಯುತ್ತೆ ಅಂತಂದರೆ, ಅದೇ ಒಂದು ಲೈವ್ ಕ್ರಿಕೆಟ್ ಮ್ಯಾಚನ್ನು ಇಂಗ್ಲೆಂಡ್ನಲ್ಲಿರುವಂತಹ ಒಬ್ಬ ವ್ಯಕ್ತಿ ನೋಡ್ತಾನೆ ಎಷ್ಟು ಗಂಟೆಗೆ ಅಂತ ಕೇಳಿದಾನೆ. ಹಾಗಾಗಿ ಇಂಗ್ಲೆಂಡ್ನಲ್ಲಿನ ಗ್ರೀನ್ವಿಚ್ ಟೈಮ್ಗೂ ನಮ್ಮ ಭಾರತದ ಟೈಮ್ಗೂ 5.5 ಗಂಟೆ ವ್ಯತ್ಯಾಸ ಇದೆ. ಅಂದರೆ ನಾವು ಇಂಗ್ಲೆಂಡ್ನ ಟೈಮ್ಗಿಂತ 5.5 ಗಂಟೆ ಮುಂದಿದ್ದೇವೆ, ಅವರು 5.5 ಗಂಟೆ ಹಿಂದಿದ್ದಾರೆ. ಹಾಗಾಗಿ ಈ 1:30 ಅಂತಂದರೆ ನಾವು 5.5 ಗಂಟೆ ಹಿಂದ್ಗಡೆ ಹೋಗಬೇಕು. ಹಾಗೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಅಂತ. ಅಂದರೆ ಆಪ್ಷನ್ ಎ 8 ಗಂಟೆ, ಅಂದರೆ ಮುಂಜಾನೆ 8 ಗಂಟೆ ಆಗಿರುತ್ತೆ ಅಂತ. ಇನ್ನು ನೆಕ್ಸ್ಟ್ 47ನೇ ಪ್ರಶ್ನೆ, ಇಲ್ಲಿ ಭಾರತದ ಭೂಪಟವನ್ನು ಕೊಟ್ಟಾನ, ಅಲ್ಲಿ ಎರಡು ಅಡ್ಡಲಾಗಿ ಗೆರೆಗಳನ್ನು ಎಳೆದಾನ, ಒಂದು ಪಿ ಮತ್ತು ಒಂದು ಕ್ಯೂ ಅಂಥೇಳಿ. ಅವುಗಳು ಏನನ್ನು ಸೂಚಿಸ್ತಾವಂತ ಕೇಳ್ಯಾನ. ಇಲ್ಲಿ ಈ ಪ್ರಶ್ನೆಗೆ ನಾವು ಅತ್ಯಂತ ಸುಲಭವಾಗಿ ಉತ್ತರವನ್ನು ಗುರುತಿಸ್ಬೋದು. ಹೇಗೆಂದರೆ ಅಕ್ಷಾಂಶಗಳು ಅಂತಂದರೆ ಅಡ್ಡಲಾಗಿ ಇರ್ತಾವೆ, ಇನ್ನು ರೇಖಾಂಶಗಳು ಅಂತಂದರೆ ನೇರವಾಗಿ ಇರ್ತಾವೆ, ಅಂದರೆ ಉದ್ದುದ್ದಾಗಿರ್ತಾವೆ ಅನ್ನೋದನ್ನು ತಿಳ್ಕೊಂಡಿರಬೇಕು. ಹಾಗಾಗಿ ಇಲ್ಲಿ ಗೆರೆಗಳನ್ನು ಅಡ್ಡಲಾಗಿ ಕೊಟ್ಟಿರೋದ್ರಿಂದ ಇವೆರಡು ಅಕ್ಷಾಂಶಗಳೇ ಆಗಿರಬೇಕು ಅಂತ. ಇಲ್ಲಿ ಈ ಆಯ್ಕೆಯಿಂದ ನಾವು ರೇಖಾಂಶಗಳನ್ನು ಹೊರಗಿಟ್ಟರೆ ಇಲ್ಲಿ ಬಿ ಮತ್ತು ಸಿ ಮಾತ್ರ ಉಳ್ಕೊಳ್ತಾವೆ. ಯಾಕಂದರೆ ಆಪ್ಷನ್ ಎ ಮತ್ತು ಡಿಯಲ್ಲಿ ರೇಖಾಂಶ ರೇಖಾಂಶ ಅಂತ ಕೊಟ್ಟಾನೆ. ಹಾಗಾಗಿ ಆಪ್ಷನ್ ಬಿ ಮತ್ತು ಸಿ ನೋಡ್ಕೊತ ಹೋದರೆ ಅದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಸಿ. ಅಂದರೆ ಪಿ ಅನ್ನೋದು 8 ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಸೂಚಿಸ್ತದೆ, ಕ್ಯೂ ಅನ್ನುವಂಥದ್ದು 37 ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಸೂಚಿಸ್ತದೆ. ಈಗ ಸರಿಯಾದ ಉತ್ತರ ಸಿ. ಇನ್ನು ಮುಂದಿನ ಪ್ರಶ್ನೆ, 23.5 ಡಿಗ್ರಿ ಉತ್ತರ ಅಕ್ಷಾಂಶದಿಂದ 23.5 ಡಿಗ್ರಿ ದಕ್ಷಿಣ ಅಕ್ಷಾಂಶದವರೆಗೆ ನೆಲೆಸಿರುವ ಭೌಗೋಳಿಕ ವಲಯ ಯಾವುದು ಅಂತ ಕೇಳ್ಯಾನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಉಷ್ಣವಲಯ ಆಗಿರ್ತತಿ ಅಂತ. ಅಂದರೆ ಸಮಭಾಜಕ ವೃತ್ತದಿಂದ ಉತ್ತರಕ್ಕೆ 23 ಮತ್ತು ದಕ್ಷಿಣಕ್ಕೆ 23.5 ಡಿಗ್ರಿ. ಇನ್ನು 49ನೇ ಪ್ರಶ್ನೆ, ದಕ್ಷಿಣ ಗೋಳಾರ್ಧದಲ್ಲಿ ಹಿಂದೂ ಮಹಾಸಾಗರದ ಉಷ್ಣೋದಕ ಪ್ರವಾಹಗಳ ಸರಿಯಾದ ಗುಂಪು ಅಂತ ಕೇಳ್ಯಾನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಗುಲಾಸ, ಮಡಗಾಸ್ಕರ್ ಮತ್ತು ಮೊಜಾಂಬಿಕಾ ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ 50ನೇ ಪ್ರಶ್ನೆ, ಇವುಗಳಲ್ಲಿ ಅಂತಃಸರಣ ಅಗ್ನಿಶಿಲೆಗಳು ಅಂತ ಕೇಳ್ಯಾನ. ಇಲ್ಲಿ 4 ಶಿಲೆಗಳನ್ನ ಕೇಳ್ಯಾನ, ಡಯೋರೈಟ್, ಬಸಾಲ್ಟ್, ಜಿಪ್ಸಮ್ ಮತ್ತು ಗ್ಯಾಬ್ರೋ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರತಿ ವರ್ಷ ಯಾವುದಾದ್ರೂ ಒಂದು ಪ್ರಶ್ನೆ ಬಂದೇ ಬಂದಿರುತ್ತೆ. ಈ ಸಲ ಕೇಳಿರೋದು ಅಂತಃಸರಣ ಶಿಲೆಗಳು ಅಂತ. ಅಂದರೆ ಭೂಮಿಯ ಒಳಗಡೆ ಶಿಲೆ ನಿರ್ಮಾಣ ಆಗಿರೋದು, ಅದು ಹೊರಗಡೆ ಬರೋಕ್ಕಿಂತ ಮುಂಚೆನೆ. ಅದ್ಯಾವುದು ಅಂತಂದ್ರೆ ಇಲ್ಲಿ ಎ ಮತ್ತು ಡಿ ಅನ್ನು ನೋಡ್ಬೋದು, ಡಯೋರೈಟ್ ಮತ್ತು ಇಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂತಂದ್ರೆ ಆಪ್ಷನ್ ಬಿ, ಎ ಮತ್ತು ಡಿ ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ 51ನೇ ಪ್ರಶ್ನೆ, ಇಲ್ಲಿ ಭೂಮಿಯ ಒಂದು ಚಿತ್ರವನ್ನು ನೀಡ್ಯಾನ. ಈ ಚಿತ್ರದಲ್ಲಿ ಗುರುತಿಸಿರುವ ಮಾರುತಗಳ ವಿಧ ಯಾವುದು ಅಂತ ಕೇಳ್ಯಾನ. ಈ ದಿಕ್ಕಿನಿಂದ ಈ ಕಡೆ ಬೀಸತ್ತವ, ಹಾಗಾಗಿ ಇವುಗಳನ್ನು ನಾವು ಜೊತೆಗೆ ಪಶ್ಚಿಮ ಮಾರುತಗಳು ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಆಯ್ಕೆಯನ್ನು ನೋಡಿದಾಗ ಸರಿಯಾದ ಆಯ್ಕೆ ಆಪ್ಷನ್ ಸಿ ಪಶ್ಚಿಮ ಮಾರುತಗಳು ಅಂತ. ಇನ್ನು 52ನೇ ಪ್ರಶ್ನೆ, ದಕ್ಷಿಣ ಅಮೆರಿಕಾದ ನದಿ ವ್ಯೂಹಗಳಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಗಳನ್ನು ಕೇಳ್ಯಾನ. ಇಲ್ಲಿ ಮೊದಲನೇದ್ದು ಅಮೆಜಾನ್ ದಕ್ಷಿಣ ಅಮೆರಿಕಾದ ಅತಿ ಉದ್ದವಾದ ನದಿ ಅಂತಿದೆ, ಹೌದು ಸರಿಯಾಗಿದೆ. ಓರಿನೋಕೋ ನದಿಯ ಉಪನದಿಯಾದಂತಹ ಚೂರನ್ ವಿಶ್ವದ ಅತ್ಯಂತ ಎತ್ತರವಾದ ಏಂಜಲ್ಸ್ ಜಲಪಾತವನ್ನು ನಿರ್ಮಿಸಿದೆ, ಇದು ಕೂಡ ಸರಿಯಾಗಿದೆ. ಇನ್ನು ಪರಾಣ, ಪರಗ್ವೆ ಮತ್ತು ಉರುಗ್ವೆಗಳು ಒಗ್ಗೂಡಿದ ನದಿ ವ್ಯೂಹವನ್ನು ಲಾಪ್ಲಾಟ್ ಅಂತ ಕರೀತಾರೆ. ಹಾಗಾಗಿ ಇಲ್ಲಿ ಮೂರು ಆಯ್ಕೆಗಳು ಸರಿಯಾಗಿದೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ. ಅಂದರೆ ಆಪ್ಷನ್ ಸಿ ಅಂದರೆ ಎ, ಬಿ, ಸಿ ಮೂರು ಸರಿಯಾಗಿವೆ ಅಂತ. ಇನ್ನು ನೆಕ್ಸ್ಟ್ 53ನೇ ಪ್ರಶ್ನೆ, ಇಲ್ಲಿ ಟೈಫೋನನ್ನು ಈ ಚಿತ್ರವು ಪ್ರತಿನಿಧಿಸುವುದು ಅಂತಿದೆ. ಇಲ್ಲಿ ಟೈಫೋನ್ ಅಂತಂದರೆ ಜಪಾನ್ನಲ್ಲಿ ಬೀಸುವಂತಹ ಒಂದು ಆವರ್ತ ಮಾರುತವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ. ಇನ್ನು ಮುಂದಿನ ಪ್ರಶ್ನೆ, ರಾಜ್ಯಶಾಸ್ತ್ರ ಮತ್ತು ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನಕ್ಕೆ ಸಂಬಂಧಪಟ್ಟಂಗೆ ಅದಾವ. ಇಲ್ಲಿ 54ನೇ ಪ್ರಶ್ನೆ, ಉದ್ದೇಶಗಳನ್ನು ಹೊಂದಿರುವ ಸಂಸ್ಥೆ ಅಂತಿದೆ. ಯಾವ ಉದ್ದೇಶಗಳು? ಇಲ್ಲೊಂದಷ್ಟು ಉದ್ದೇಶಗಳನ್ನ ಕೊಟ್ಟ ನಾವು ಕೆಳಗಡೆ. ಆ ಉದ್ದೇಶಗಳನ್ನ ನೋಡಿದಾಗ ಈಗ ಸರಿಯಾದ ಆಯ್ಕೆ ಯಾವುದು ಅಂತಂದ್ರೆ ಸಾರ್ಕ್ ಅನ್ನುವಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಹೆಚ್ಚು ಜನಸಂಖ್ಯೆ ಹಾಗೂ ವಿಶಾಲವಾದ ಭೌಗೋಳಿಕ ಪ್ರದೇಶ ಹೊಂದಿರುವಂಥ ರಾಷ್ಟ್ರಗಳಿಗೆ ಯಾವ ವಿಧದ ಸರ್ಕಾರ ಸೂಕ್ತ ಅಂತ ಕೇಳ್ಯಾನ. ಜನಸಂಖ್ಯೆ ಮತ್ತು ವಿಸ್ತೀರ್ಣದ ದೊಡ್ಡದಾದಂಥ ದೇಶಗಳಿಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಬಿ, ಪರೋಕ್ಷ ಪ್ರಜಾಪ್ರಭುತ್ವ ಅಂತ. ಈಗ ಸದ್ಯ ಭಾರತದಲ್ಲಿರುವಂಥದ್ದು ಕೂಡ ಪರೋಕ್ಷ ಪ್ರಜಾಪ್ರಭುತ್ವ ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, ಮಾನವೀಯತೆ ಮತ್ತು ಸ್ವಯಂ ಸೇವೆ ಎಂಬುದು ಯಾವ ಸಂಸ್ಥೆಯ ಮುಖ್ಯ ಧ್ಯೇಯವಾಗಿದೆ ಅಂತ ಕೇಳ್ಯಾನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಅಂತ. ಇನ್ನು ನೆಕ್ಸ್ಟ್ 57ನೇ ಪ್ರಶ್ನೆ, ಇವುಗಳಲ್ಲಿ ನಗರೇತರ ಸ್ಥಳೀಯ ಆಡಳಿತ ಸಂಸ್ಥೆ ಅಂತ ಕೇಳ್ಯಾನ. ಈ ಪ್ರಶ್ನೆ ನೋಡಿದಾಗ ನಾವು ವೇಗವಾಗಿ ಯೋಚನೆ ಮಾಡಿ ತಪ್ಪು ಉತ್ತರವನ್ನು ಹಾಕಿಬಿಡ್ತೀವಿ. ಇಲ್ಲಿ ಕೇಳಿರುವಂಥದ್ದು ಏನು ಅಂತಂದರೆ ಈ ಪ್ರಶ್ನೆಯಲ್ಲಿ ನಗರೇತರ ಅಂತಿದೆ, ಅಂದರೆ ನಗರೇತರ ಸ್ಥಳೀಯ ಸಂಸ್ಥೆ ಅಂದ್ರೆ ಈ ಆಯ್ಕೆಗಳನ್ನು ನೋಡ್ರಿ. ಇಲ್ಲಿ ದಂಡು ಪ್ರದೇಶ, ಪುರಸಭೆ, ನಗರ ಪಾಲಿಕೆ ಅಂತಿದೆ. ಇವೆಲ್ಲವೂ ಕೂಡ ನಗರಕ್ಕೆ ಸಂಬಂಧಪಟ್ಟಂಥವು. ನಗರೇತರ ಇರುವಂಥದ್ದು ಅಂದ್ರೆ ಗ್ರಾಮ ಪಂಚಾಯತಿ. ಇದಕ್ಕೆ ಸರಿಯಾದ ಉತ್ತರ ಅಂದ್ರೆ ಆಪ್ಷನ್ ಎ, ಗ್ರಾಮ ಪಂಚಾಯತಿ ಅಂತ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ನ್ಯಾಯಾಲಯದ ತೀರ್ಪಿನ ವಿರುದ್ಧ ಮೇಲ್ಮನವಿಗೆ ಅವಕಾಶ ಇಲ್ಲ ಅಂತ. ಇಲ್ಲಿ ಒಂದಷ್ಟು ನ್ಯಾಯಾಲಯಗಳದಾವ. ಆ ನ್ಯಾಯಾಲಯದಲ್ಲಿ ತೀರ್ಮಾನ ನೀಡಿದ ಮೇಲೆ ಮೇಲ್ಮನವಿಯನ್ನು ಸಲ್ಲಿಸಲಿಕ್ಕೆ ಬರೋದಿಲ್ಲ ಅಂತ. ಯಾವ ನ್ಯಾಯಾಲಯ ಅಂತಂದರೆ ಆಪ್ಷನ್ ಡಿ, ಜನತಾ ನ್ಯಾಯಾಲಯ. ಯಾಕೆಂದರೆ ಜನತಾ ನ್ಯಾಯಾಲಯದಲ್ಲಿ ನಾವು ಪರಸ್ಪರ ಇಬ್ಬರು ಸೇರಿಕೊಂಡು ಒಪ್ಪಂದ ಮಾಡ್ಕೊಂಡ ನಂತರ ರಾಜಿ ಆದಮೇಲೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಯಾವುದೇ ರೀತಿ ಮೇಲ್ಮನವಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಕಾನೂನಲ್ಲಿ ಇಲ್ಲ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಇನ್ನು 59ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನು ವಿಶ್ವಸಂಸ್ಥೆಯು ಈ ಅಂಗಸಂಸ್ಥೆಗೆ ಸಂಬಂಧಿಸಿವೆ ಅಂತ. ಇಲ್ಲಿ 15 ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ ಅಂತಿದೆ. ಇದರಲ್ಲಿ 5 ಶಾಶ್ವತ ಸದಸ್ಯ ರಾಷ್ಟ್ರಗಳದಾವ. ಈ 15 ರಾಷ್ಟ್ರಗಳಲ್ಲಿ 5 ಏನದಾವಲ್ಲ ವಿಟೋ ಅಧಿಕಾರವನ್ನು ಹೊಂದಿದಾವ. ಇದರ ಪ್ರಧಾನ ಕಾರ್ಯದರ್ಶಿ ನೇಮಕಾತಿಯನ್ನು ಅನುಮೋದಿಸುತ್ತದೆ ಯಾವುದು ಈ ಸಂಸ್ಥೆ ಅಂತ. ಹಾಗಾದ್ರೆ ಅದು ಯಾವ ಸಂಸ್ಥೆ ಅಂತ? ಇದು ಭದ್ರತಾ ಮಂಡಳಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ 60, ಸಮಾಜಶಾಸ್ತ್ರವನ್ನು ವಿಜ್ಞಾನವನ್ನಾಗಿಸಲು ಶ್ರಮಿಸಿದವರು ಯಾರು ಅಂತ ಕೇಳ್ಯಾರ. ಇಲ್ಲಿ ಆಪ್ಷನ್ ಬಿ ಸರಿಯಾದ ಉತ್ತರ, ಎಮಿಲಿ ಡರ್ಕೀಮ್. ಇನ್ನು 61ನೇ ಪ್ರಶ್ನೆ, ನಾವು ದಿನನಿತ್ಯ ಜೀವನದಲ್ಲಿ ಮತ್ತೆ ಮತ್ತೆ ತೊಡಗುವ ಚಟುವಟಿಕೆಗಳನ್ನು ಏನಂತ ಕರೀತಾರೋ ಅಂತ ಕೇಳ್ಯಾರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಲೋಕರೂಢಿಗಳು ಅಂತ. ಇನ್ನು ಮುಂದಿನ ಪ್ರಶ್ನೆ 62, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆ ಮಾಡಿರಿ ಅಂತ ಹೇಳ್ಯಾರ. ಇಲ್ಲಿ ಒಂದು ಪ್ರತಿಪಾದನೆ, ಒಂದು ಕಾರಣವನ್ನು ಕೊಟ್ಟಾನ. ಇಲ್ಲಿ ಪ್ರತಿಪಾದನೆ, ಕೈಗಾರಿಕಾ ಸಮಾಜದ ಎಲ್ಲ ಅಂಗಗಳಲ್ಲಿಯೂ ಶ್ರಮ ವಿಭಜನೆ ಕಂಡುಬರುತ್ತದೆ ಅಂತ. ಅದಕ್ಕೆ ಕಾರಣ ಏನು? ಕೈಗಾರಿಕೆಗಳನ್ನು ನಡೆಸಲು ಶ್ರಮ ವಿಭಜನೆ ಅಗತ್ಯವಾಗಿದೆ. ಹಾಗಾಗಿ ಇಲ್ಲಿ ಪ್ರತಿಪಾದನೆ ಮತ್ತು ಕಾರಣ ಎರಡು ಸರಿಯಾಗಿವೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಎ ಮತ್ತು ಆರ್ ಎರಡೂ ಸರಿ ಮತ್ತು ಎಗೆ ಆರ್ ಸರಿಯಾದ ಕಾರಣವಾಗಿದೆ. ಇನ್ನು ಮುಂದಿನ ಪ್ರಶ್ನೆ 63, ಅರ್ಥಶಾಸ್ತ್ರ ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುತ್ತದೆ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಡಮ್ ಸ್ಮಿತ್. ಇವರನ್ನೇ ನಾವು ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಇನ್ನು ಮುಂದಿನ ಪ್ರಶ್ನೆ, ಮಾನವನ ಬಯಕೆಗಳನ್ನು ತೃಪ್ತಿಪಡಿಸುವ ಸರಕು ಮತ್ತು ಸೇವೆಗಳಲ್ಲಿ ಇರುವ ಗುಣ ಅಂತ ಕೇಳ್ಯಾನ. ಪ್ರಶ್ನೆನ ನೋಡಿದ ಕೂಡಲೇ ಗೊತ್ತಾಗುತ್ತೆ ಇಲ್ಲಿ ಗುಣ ಅಂತ ಕೇಳ್ಯಾನ. ಕೊಟ್ಟಂಥ ಆಯ್ಕೆಗಳಲ್ಲಿ ಗುಣ ಇರುವುದು ಆಪ್ಷನ್ ಬಿ ಅಲ್ಲಿ ಮಾತ್ರ. ಸರಳವಾಗಿ ನಾವು ಇಲ್ಲಿ ಉತ್ತರವನ್ನು ಗುರುತಿಸ್ಬೋದು, ಆಪ್ಷನ್ ಬಿ ತುಷ್ಟಿ ಗುಣ ಸರಿಯಾದ ಉತ್ತರ. ಇನ್ನು 65ನೇ ಪ್ರಶ್ನೆ, ಮಾನಸಿಕ ಶ್ರಮಕ್ಕೆ ಉತ್ತಮ ಉದಾಹರಣೆ ಅಂತಿದೆ. ನೋಡ್ರಿ ಇಲ್ಲಿ ಮಾನಸಿಕವಾಗಿ ಇಲ್ಲಿ ಆಪ್ಷನ್ ಡಿ ಭಾರವನ್ನು ಹೊರುವುದು, ಆಪ್ಷನ್ ಸಿ ಉಳುಮೆ ಮಾಡುವುದು, ಆಪ್ಷನ್ ಬಿ ಭೂ ಅಗೆತ. ಅಂದರೆ ಇವೆಲ್ಲ ದೈಹಿಕ ಶ್ರಮಗಳಾಗ್ಯಾವ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಬೋಧನೆ. ಇನ್ನು 66ನೇ ಪ್ರಶ್ನೆ, ಸಹಕಾರ ಪದ್ಧತಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆಗಳ ಗುಂಪು ಅಂತಿದೆ. ಇಲ್ಲಿ ಪೈಪೋಟಿಗೆ ಅವಕಾಶವಿಲ್ಲ, ಸ್ವಸಹಾಯ ಸಂಘದಿಂದ ಪ್ರಗತಿ ಸಾಧಿಸುವುದು ಇದರ ಪ್ರಮುಖ ಗುರಿ, ದಲ್ಲಾಳಿಗಳು ಮುಖ್ಯ ಪಾತ್ರ ವಹಿಸುತ್ತಾರೆ, ಇಲ್ಲಿ ಸದಸ್ಯರು ಮಾಲೀಕರು ಹೌದು, ಕಾರ್ಮಿಕರು ಹೌದು. ಇಲ್ಲಿ ಮೂರನೇ ಆಯ್ಕೆ ತಪ್ಪಾಗಿದೆ. ಹಾಗಾಗಿ ಅದನ್ನು ಹೊರತುಪಡಿಸಿದರೆ ಉಳಿದಂಥ 1, 2, 4 ಸರಿಯಾಗಿವೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ, 1, 2, 4 ಸರಿಯಾಗಿವೆ ಅಂತ. ಇನ್ನು 67ನೇ ಪ್ರಶ್ನೆ, ಈ ದೇಶಗಳಲ್ಲಿ ಪುನರ್ರಫ್ತು ವ್ಯಾಪಾರಕ್ಕೆ ಉತ್ತಮ ಉದಾಹರಣೆ ಯಾವ ದೇಶ ಅಂತಂದರೆ ಆಪ್ಷನ್ ಎ ಸರಿಯಾದ ಉತ್ತರ ಸಿಂಗಾಪುರ್ ಅಂತ. ಇನ್ನು ನೆಕ್ಸ್ಟ್ ಪ್ರಶ್ನೆ 68, ಈ ಎ ಪಟ್ಟಿಯಲ್ಲಿರುವಂಥ ಕೈಗಾರಿಕೆಗಳ ವಿಧಗಳನ್ನು ಬಿ ಪಟ್ಟಿಯಲ್ಲಿರುವ ಅವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳ್ಯಾನ. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಂತ. ಮುಂದಿನ ಪ್ರಶ್ನೆ 69, ರಾಷ್ಟ್ರೀಯ ವರಮಾನವನ್ನು ಉತ್ಪಾದನಾಂಗಗಳ ನಡುವೆ ಹಂಚುವಂಥ ಮಹತ್ವದ ಕಾರ್ಯವೇ ಇದರದ್ದು ಅಂತ ಕೊಟ್ಟಾನ. ಇಲ್ಲಿ ಆಪ್ಷನ್ ಡಿ ಸರಿಯಾದ ಉತ್ತರ ಅಂತ. ಇನ್ನು 70ನೇ ಪ್ರಶ್ನೆ, ಪಾಲುಗಾರಿಕೆ ಸಂಸ್ಥೆಗೆ ನೋಂದಣಿಗೆ ಸಂಬಂಧಿಸಿದಂತೆ ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಕೇಳ್ಯಾನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ, ಎ ಮತ್ತು ಬಿ ಎರಡೂ ಸರಿಯಾಗಿವೆ. ಇಲ್ಲಿಯವರೆಗೆ ನಾವು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳ ಕೀ ಉತ್ತರಗಳನ್ನು ನೋಡಿದ್ದು. ಇನ್ನು ಮುಂದಿನ ವಿಡಿಯೋದಲ್ಲಿ ಗಣಿತಕ್ಕೆ ಸಂಬಂಧಪಟ್ಟಂಥ NMMS ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರಗಳನ್ನು ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.